ನಿಲ್ಸ್ಕೊಂಡ.
ನಮಸ್ತೆ ವೀಕ್ಷಕರೇ, ಈ ದಿನ ಮತ್ತೆ Bharatiya Kisan Sangha Anekal ಘಟಕ ಮತ್ತೆ ಆನೇಕಲ್ ತಾಲೂಕಿನ ರೈತರ ಒಂದು ತೊಂದರೆಗಳ ಪರಿಹಾರಕ್ಕಾಗಿ ಈ ಆನೇಕಲ್ ತಾಲೂಕು ಕಚೇರಿ ಇಲ್ಲಿ ಬಂದಿರ್ತೀವಿ. ಆನೇಕಲ್ ತಾಲೂಕು ಕಚೇರಿಯಲ್ಲಿ ದಂಡಾಧಿಕಾರಿ ಏನು ಈ ಒಂದು ಕಚೇರಿಯ ಮುಖ್ಯಸ್ಥರು, ಈ ತಾಲೂಕಿನ ಮುಖ್ಯಸ್ಥರು ಆದ ಆದಂತ ದಂಡಾಧಿಕಾರಿಗಳು ಸತತವಾಗಿ ಅವರ ಕಚೇರಿಯಲ್ಲಿ ಅಲಭ್ಯರಾಗಿರ್ತಾರೆ. ಇದರಿಂದ ಸಾರ್ವಜನಿಕರಿಗೆ ಕಾನೂನುಬದ್ಧವಾಗಿ ಆಗ್ಬೇಕಾದಂತ ಬಹಳಷ್ಟು ಕೆಲಸಗಳು ತಡೆ ಹಿಡಿಯಲ್ಪಟ್ಟಿರ್ತವೆ, ಆಗಿರೋದಿಲ್ಲ. ಜನಸಾಮಾನ್ಯರ, ರೈತರ ಕೆಲಸಗಳು ಸುಮ್ಮನೆ ವಿಳಂಬ ಆಗ್ತಾ ಇರ್ತವೆ, ಆಗೋದು ಇಲ್ಲ. ಈ ರೀತಿಯಾದಂತ ಪರಿಸ್ಥಿತಿ ಇರೋದ್ರಿಂದ ಅವರು ಬರುವ ತನಕ ಅವರ ಬಾಗಿಲು ಕಾಯ್ಕೊಂಡಿರುವಂತ ಕೆಲಸ ನಾವು ಮಾಡ್ಬೇಕು ಅಂತ ಬಂದಿದೀವಿ. ಅವ್ರು ಬಂದು ಜನಗಳಲ್ಲಿ ಸಂಯಮದಿಂದ ಮಾತನಾಡಿ ಅವರ ತೊಂದರೆಯನ್ನ ಆಲಿಸಿ ಅವರ ತೊಂದರೆಯನ್ನ ಪರಿಹಾರ ಮಾಡಬೇಕು. ನಮ್ಮ ಸಾರ್ವಜನಿಕ ಆಸ್ತಿನ ಉಳಿಸುವಂತ ಕೆಲಸ ಆಗ್ಬೇಕು. ಸಾರ್ವಜನಿಕರಿಗೆ ಆಗ್ಬೇಕಾಗಿರುವಂತ ಕೆಲಸವನ್ನ ಕಾನೂನು ರೀತಿಯಲ್ಲಿ ಆದಷ್ಟು ಶೀಘ್ರವಾಗಿ ಮಾಡಿಕೊಡುವಂತದ್ದಾಗ್ಬೇಕು. ಈ ಕೆಲಸ ಆಗೋ ತನಕ ನಾವು ಈ ಒಂದು ಪ್ರತಿಭಟನೆ ಮೌನ ರೀತಿಯಲ್ಲಿ ಮಾಡೋಣ ಅಂತ ನಾವು ನಿರ್ಧಾರ ಮಾಡಿ ಬಂದಿರ್ತೇವೆ. ಈ ಈ ಒಂದು ಪ್ರತಿಭಟನೆಗೆ ಇನ್ನು ಬಹಳಷ್ಟು ಜನ ಬರೋರಿದ್ದಾರೆ. ಬರೋಂತ ಏನು ಮುಂದಿನ ಅವಧಿಯಲ್ಲಿ ಬರ್ತಾರೆ. ಏನು ಈ ಒಂದು ಆನೇಕಲ್ ತಾಲೂಕಿನ ದಂಡಾಧಿಕಾರಿಗಳು ಯಾವುದೇ ವಿಚಾರದಲ್ಲೂ ಕೂಡ ಇವರು ಭ್ರಷ್ಟರು ಅಂತ ಹೇಳೋದಕ್ಕೆ ನೇರ ನಿದರ್ಶನಗಳು. ಪ್ರತಿ ದಿವಸ ಪ್ರತಿ ದಿವಸನೂ ಕೂಡ ಇವರು ಬರುವಂತ ಕಾಲಾವಧಿನೇ ಬೇರೆ. ಇದು ಒಂದು ಸರ್ಕಾರಿ ಕಚೇರಿ ಅನ್ನುವಂತ ಪರಿಜ್ಞಾನ ಕೂಡ ಈ ಒಂದು ದಂಡಾಧಿಕಾರಿಗೆ ಇರೋದಿಲ್ಲ. ಈ ದಂಡಾಧಿಕಾರಿ ಬರುವಂತದ್ದು ಸಂಜೆ ನಾಲ್ಕು ಗಂಟೆ ಮೇಲೆ, ನಾಲ್ಕು ಗಂಟೆ ಮೇಲೆ ಬಂದು ಎಂಟು ಗಂಟೆ ತನಕ ಕೆಲಸ ಮಾಡುವಂತ ಯಾವ್ದಾದ್ರೂ ಸರ್ಕಾರಿ ಕಚೇರಿ ಇದ್ರೆ ಅದು ಆನೇಕಲ್ ತಾಲೂಕಿನ ಸರ್ಕಾರಿ ತಾಲೂಕು ಕಚೇರಿ ಆಗಿರ್ತದೆ. ಅದರಲ್ಲಿ ಕೆಲಸ ಮಾಡುವಂತವರು ನಮ್ಮ ತಾಲೂಕಿನ ಮಾನ್ಯ ದಂಡಾಧಿಕಾರಿಗಳಾದ ಶಶಿಧರ್ ಮಾಡ್ಯಾಳ್ರವರಾಗಿರ್ತಾರೆ. ಅವರಿಗೆ ಬೆಳಗ್ಗೆ ಹತ್ತರಿಂದ ಐದು ಗಂಟೆ ಅವರ ಕಾಲಾವಧಿ ಅಲ್ಲ, ಕೆಲಸದ ಕಾಲಾವಧಿ ಅಲ್ಲ. ಕರ್ನಾಟಕ ಸರ್ಕಾರ ಈ ಮಾನ್ಯ ಶಶಿಧರ್ ಮಾಡ್ಯಾಳ್ರವರಿಗೆ ಈ ಒಂದು ವಿಶೇಷ ಕಾಲಾವಧಿ ಕೊಟ್ಟಿರ್ತಾರೆ. ಅವ್ರ ಕೆಲಸ ಮಾಡೋದಕ್ಕೆ ಏನು ಹತ್ತು ಗಂಟೆಯಿಂದ ಐದು ಗಂಟೆ ತನಕ ಅಲ್ಲ, ಐದು ಗಂಟೆಯಿಂದ ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ ತನಕ ಕೆಲಸ ಮಾಡುವಂತ ದಂಡಾಧಿಕಾರಿಗಳು. ಇವರನ್ನ ಯಾವ್ದಾದ್ರು ರೀತಿಯಲ್ಲಿ ನಮ್ಮ ತೊಂದರೆ ಇದೆ ಅಂತ ಇವರ ಬಳಿ ಹೋದಾಗ ಇವರು ಕೊಡುವಂತ ಒಂದೇ ಉತ್ತರ, ನನಗೆ ಕೋರ್ಟ್ ಕೇಸ್ ಇದೆ, ನನಗೆ ಮೇಲಾಧಿಕಾರಿಗಳ ಸಭೆ ಇದೆ ಅನ್ನುವಂಥದ್ದು. ಈ ಮೇಲಾಧಿಕಾರಿ ಈ ಒಂದು ದಂಡಾಧಿಕಾರಿಗಳಿಗೆ ಸಾರ್ವಜನಿಕರ ತೊಂದರೆಗಳನ್ನ ಪರಿಹಾರ ಮಾಡೋದಕ್ಕಿಂತಲೂ ಮುಖ್ಯ ಇವರು ಕೋರ್ಟ್ ಕೇಸೇನ ಅಥವಾ ಬೇರೆ ಯಾವುದೋ ಕಾರ್ಯನೇ ಆಗಿದ್ರೆ ಸಾರ್ವಜನಿಕರ ಕೆಲಸವನ್ನ ಯಾರು ಪರಿಹಾರ ಮಾಡ್ತಾರೆ? ಮತ್ತೆ ಸಾರ್ವಜನಿಕರು ಇವರ ಬಳಿ ಅವರ ತೊಂದರೆ ಹೇಳ್ಕೊಂಡ್ ಬಂದಾಗ ಸಂಯಮದಿಂದ ಏನು ಆ ತೊಂದರೆಯನ್ನ ಆಲಿಸಿ ಅದಕ್ಕೆ ಕಾನೂನು ರೀತಿಯಲ್ಲಿ ಪರಿಹಾರ ಮಾಡುವಂತ ಸೌಜನ್ಯ ಇವ್ರಿಗಿಲ್ವಾ? ಏನಕ್ಕೆ ಈ ರೀತಿ ತೊಂದರೆ ಆಗ್ತಾ ಇದೆ? ಯಾವುದೇ ಆರ್ ಟಿ ಐನ ಒಂದು ಏನು ಅಪ್ಲಿಕೇಶನ್ ಇಲ್ಲಿ ತನಕ ಸುಮಾರು ಒಂದು ವರ್ಷದಿಂದ ಯಾರೇ ಅಪ್ಲಿಕೇಶನ್ ಹಾಕಿದ್ರು ಅದಕ್ಕೆ ಒಂದು ಉತ್ತರ ಇನ್ನೂ ಇಲ್ಲಿ ತನಕ ಸಿಕ್ಕಿಲ್ಲ. ಸಾರ್ವಜನಿಕ ಆಸ್ತಿಗಳಾದ ಕೆರೆ, ಕುಂಟೆ, ರಾಜಕಾಲುವೆ, ಗುಂಡುತೋಪು, ಗೋಮಾಳ ಯಾವುದನ್ನೂ ಉಳಿಸುವಂತ ಗೋಜಿಗೆ ಈ ಒಂದು ದಂಡಾಧಿಕಾರಿಗಳು ಹೋಗ್ತಾ ಇಲ್ಲ. ಕೆರೆಗಳಲ್ಲಿ ಮಣ್ಣು ತೆಗೆದ್ರು ಅದರ ಬಗ್ಗೆ ಕ್ರಮ ತೆಗೆಳುವ ತೆಗೆದುಕೊಳ್ಳುವಂತ ಕೆಲಸ ದಂಡಾಧಿಕಾರಿಗಳು ಮಾಡ್ತಾ ಇಲ್ಲ. ಕೆರೆಗಳು ಒತ್ತುವರಿ ಆದ್ರೂ ಕೂಡ ಅದರ ಬಗ್ಗೆ ಕ್ರಮ ತೆಗೆದುಕೊಳ್ಳುವಂತ ಯಾವುದೇ ಗೋಜಿಗೆ ಈ ದಂಡಾಧಿಕಾರಿ ಹೋಗ್ತಾ ಇಲ್ಲ. ನಮ್ಮ ಏನು ನಮ್ಮ ಹಿಂದೂ ಸಮಾಜದಲ್ಲಿ ಯಾವ ರೀತಿ ಆಚರಣೆಗಳು ಮಾಡ್ತಾರೆ ಅದೇ ರೀತಿ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಒಂದು ದೊಡ್ಡ ಒಂದು ಜಾತ್ರೆ ಆಗಿದ್ದಂತ ಹುಸ್ಕೂರ್ ಜಾತ್ರೆಯಲ್ಲಿ ತೊಂದರೆ ಆಗಿದ್ದಾಗ ಪಾಪ ಅಲ್ಲಿನ ಗ್ರಾಮಸ್ಥರು ಇವರನ್ನ ಬೇಡ್ಕೊಂಡ್ರು ಕೂಡ ಇವರು ಆ ಒಂದು ತೊಂದರೆಯಲ್ಲಿ ಏನು ಭಾಗಿಯಾಗಿ ಏನು ತೊಂದರೆ ಆಗಿದೆ ಅದನ್ನು ಪರಿಹಾರ ಮಾಡುವಂತ ಕೆಲಸಕ್ಕೆ ಹೋಗದೆ ಅವರನ್ನ ಕೆಳಗ ಅಧಿಕಾರಿಗಳನ್ನ ಸಸ್ಪೆಂಡ್ ಮಾಡೋದಕ್ಕೆ ಇವರು ಆದೇಶ ಮಾಡ್ತಾರೆ. ಆದ್ರೆ ನೇರ ಕಾರಣ ಅಲ್ಲಿ ಏನೋ ಅದಕ್ಕೆ ನೇರ ಕಾರಣ ಈ ಅಧಿಕಾರಿ ಆಗಿದ್ರು ಕೂಡ ಇವರ ಕೆಳಗಿನ ಅಧಿಕಾರಿಗಳನ್ನ ಇವರು ಗುರಿ ಮಾಡ್ತಾರೆ. ಏನಕ್ಕೆ ಅಂದ್ರೆ ಇವರು ಆ ಒಂದು ಇದರಲ್ಲಿ ಆ ಒಂದು ಪ್ರಕರಣದಲ್ಲಿ ಇವರು ತಪ್ಪಿಸ್ತ ತಪ್ಪಿತಸ್ಥರು ಇವರಾದ್ರೂ ಕೂಡ ಬೇರೆ ಅವರು ಆ ಪ್ರಕರಣದಿಂದ ತಪ್ ತಪ್ಪಿಸ್ಕೊಳ್ಳೋದಕ್ಕೆ ಈ ರೀತಿಯಾದಂತ ಕೆಲಸ ಮಾಡ್ತಾರೆ. ಯಾವುದೇ ವಿಚಾರದಲ್ಲಿ ಹೋದ್ರು ಈ ಒಂದು ದಂಡಾಧಿಕಾರಿಗಳು ತಮ್ಮಿಂದ, ತಮ್ಮ ಕೆಲಸದಿಂದ, ತಮ್ಮ ಜವಾಬ್ದಾರಿಯಿಂದ ನುಣುಚಿಕೊಳ್ಳಲು ಸಾರ್ವಜನಿಕರ ಮೇಲೇನೆ ಅವರ ಒಂದು ದರ್ಪ ತೋರಿಸುವಂತ ಕೆಲಸ ನಡೀತಾ ಇದೆ. ನಾವೇ ತಪ್ಪಿತಸ್ಥರೇನೋ ಅನ್ನುವಂತ ಕೆಲಸ ನಡೀತಾ ಇದೆ. ಇದೇ ರೀತಿ ಬಹಳಷ್ಟು ದೂರುಗಳನ್ನ, ಬಹಳಷ್ಟು ಪತ್ರಗಳನ್ನ ಇವರ ಸಾನ್ನಿಧ್ಯಕ್ಕೆ ಕೊಟ್ಟಿದ್ರು ಕೂಡ ಆ ಕೆಲಸಗಳನ್ನ ಮಾಡದೆ ಏನೋ ನಾವು ಬಂದಿರುವಂತದ್ದು ಏನೋ ನಾವು ಚೈನಾದಲ್ಲೋ ಅಥವಾ ಉತ್ತರ ಕೊರಿಯಾದಲ್ಲೋ ಅಥವಾ ರಷ್ಯಾದಲ್ಲೋ ಇದೀವೇನೋ ಅನ್ನುವಂತ ರೀತಿಯಾಗಿದೆ. ನಾವು ಬದುಕ್ತಾ ಇರೋದು ಪ್ರಜಾಪ್ರಭುತ್ವ ರಾಷ್ಟ್ರ ಭಾರತದ ಕರ್ನಾಟಕ ರಾಜ್ಯದ ಬೆಂಗಳೂರು ನಗರದಲ್ಲಿ ನಗರಕ್ಕೆ ಅಂಟಿಕೊಂಡಿರುವಂತ ANEKAL ತಾಲೂಕಿನಲ್ಲಿ ಸ್ವಾಮಿ. ಪ್ರಜಾಪ್ರಭುತ್ವ ರಾಷ್ಟ್ರ ನಮ್ದು, ಸರ್ವಾಧಿಕಾರಿ ರಾಷ್ಟ್ರ ಅಲ್ಲ ಸ್ವಾಮಿ. ನಮಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಉತ್ಕೃಷ್ಟವಾದ ಸಂವಿಧಾನ ಬರೆದು ಪ್ರತಿ ನಾಗರಿಕನಿಗೂ ಒಂದು ಅವನದೇ ಆದ ಜವಾಬ್ದಾರಿ ಹಕ್ಕುಗಳನ್ನು ಕೊಟ್ಟಿದ್ದಾರೆ. ಕಾರ್ಯಾಂಗಕ್ಕೆ ಅದರದೇ ಆದ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಆ ಕಾರ್ಯಾಂಗದ ಅಡಿಯಲ್ಲಿ ನಿಮ್ಮನ್ನ ಕೆಲಸ ಮಾಡೋದಕ್ಕೆ ನಮ್ಮ ಸರ್ಕಾರ ನಿಯೋಜನೆ ಮಾಡಿದೆ. ಆ ಒಂದು ಜವಾಬ್ದಾರಿಯನ್ನು ಅರಿತು ನೀವು ಕೆಲಸ ಮಾಡದೆ ನಿಮಗೆ ಇಷ್ಟ ಬಂದಂತ ಟೈಮಲ್ಲಿ ನೀವು ಸರ್ಕಾರಿ ಕಚೇರಿ ಕಚೇರಿಗೆ ಬರ್ತೀರಾ, ಆದ್ರೆ ಸಾರ್ವಜನಿಕರ ಒಬ್ಬರ ಕೆಲಸನೂ ಮಾಡ್ತಾ ಇಲ್ಲ. ನೀವು ಮಾಡ್ತಾ ಇರೋದು ಕೆಲಸ ಅಧಿಕಾರಸ್ಥರದು, ಹಣ ಇರುವಂತವ್ರದ್ದು, ಅವ್ರದ್ದು ಮಾತ್ರ ಕೆಲಸ ಮಾಡದೆ ಸಾರ್ವಜನಿಕರು, ಸಾಮಾನ್ಯರು, ರೈತರು, ಬಡವರು, ಮಹಿಳೆಯರು ಎಲ್ಲಿಗೋಗ್ಬೇಕು ಸ್ವಾಮಿ? ಯಾಕೆ ದರ್ಪ, ಯಾಕೆ ದೌರ್ಜನ್ಯ, ಯಾಕೆ ಅನ್ಯಾಯ? ನಿಮಗೆ ಮನಸ್ಸಾಕ್ಷಿ ಇಲ್ವಾ? ನೀವು ಪ್ರಜಾಪ್ರಭುತ್ವದ ಏನು ನಮ್ಮ ಸಂವಿಧಾನದ ಅಡಿಯಲ್ಲಿರುವಂತ ಕಾರ್ಯಾಂಗದ ಅಡಿಯಲ್ಲಿ ನೀವು ಕೆಲಸ ಮಾಡ್ತಾ ಇಲ್ವಾ? ನಿಮಗೆ ಬೇರೆ ಸಂವಿಧಾನನ? ಇದು ಯಾವುದಕ್ಕೂ ಯಾಕೆ ಉತ್ತರ ಕೊಡ್ತಾ ಇಲ್ಲ? ಮಾನ್ಯ ದಂಡಾಧಿಕಾರಿಯವರ ಮೇಲಧಿಕಾರಿಗಳಾದ ಜಿಲ್ಲಾಧಿಕಾರಿಯವರೇ ಅಥವಾ ಏನು ಕಂದಾಯ ಇಲಾಖೆಯ ಇನ್ನು ಬೇರೆ ಅಧಿಕಾರಿಗಳು ಏನಿದ್ದಾರೆ, ಪ್ರಾದೇಶಿಕ ಆಯುಕ್ತರೇ ಅಥವಾ ಕಂದಾಯ ಸಚಿವರೇ ಅಥವಾ ಮಾನ್ಯ ಮುಖ್ಯಮಂತ್ರಿಗಳೇ, ನಿಮ್ಮ ಕೂಗಳತೆಯ ದೂರದಲ್ಲಿದ್ದೀವಿ ಸ್ವಾಮಿ.
ಬೆಂಗಳೂರನ್ನ ಏನಂತಾರೆ, I T hub ಅಂತಾರೆ, I T capital of India ಅಂತಾರೆ. ನಾವು ಕುಬ್ಜರಾಗಿ ಬದುಕ್ತಾ ಇದೀವಿ ಇಲ್ಲಿ. ಕರ್ನಾಟಕದ ಯಾವುದೋ ಉತ್ತರ ಕರ್ನಾಟಕದಲ್ಲಿರುವಂತ ಜಿಲ್ಲೆಯಲ್ಲಿ ಯಾವ ರೀತಿ ಜನಗಳು ಬದುಕ್ತಾ ಇದ್ದಾರೋ ಆ ರೀತಿಯಾಗಿ ಬೆಂಗಳೂರಿನ ಕೂಗಳತೆ ಬೆಂಗಳೂರು ಜಿಲ್ಲೆ ನಗರ ಜಿಲ್ಲೆಯಲ್ಲಿರುವಂತ ANEKAL ತಾಲೂಕಿನ ತಾಲೂಕು ಕಚೇರಿಯಲ್ಲಿ ಜನಗಳ ಕೆಲಸ ಮಾಡಿಸ್ಕೊಬೇಕಾದ್ರೆ ಆ ರೀತಿಯಲ್ಲಿ ಆ ರೀತಿಯಾದ ವಾತಾವರಣ ಇದೆ. ನಿಮಗೆ ಇಷ್ಟವಾದ ಸಮಯದಲ್ಲಿ ಬಂದು ನಿಮಗೆ ಇಷ್ಟವಾದ ರೀತಿಯಲ್ಲಿ ಬಿಹೇವ್ ಮಾಡೋದಕ್ಕೆ ಇದು ನಿಮ್ಮ ಖಾಸಗಿ ಕಚೇರಿ ಅಲ್ಲ, ಖಾಸಗಿ ಕಚೇರಿ ಅಲ್ಲ, ಇದು ಸಾರ್ವಜನಿಕ ಕಚೇರಿ. ಕಾನೂನು ರೀತಿಯಲ್ಲಿ ಸಂಯಮದಿಂದ ಸಾರ್ವಜನಿಕರ ಜೊತೆ ನಡೆದುಕೊಂಡು ಅವರ ತೊಂದರೆಗಳನ್ನ ಅರಿತು ಅವರ ತೊಂದರೆಗಳನ್ನ ಸರಿಯಾದ ಸಮಯದ ಕಾಲಮಿತಿಯಲ್ಲಿ ಕಾನೂನು ರೀತಿಯಲ್ಲಿ ಸಾಲ್ವ್ ಮಾಡಿಕೊಡೋದು ಅಥವಾ ಪರಿಹಾರ ಮಾಡಿಕೊಡೋದು ನಿಮ್ಮ ಜವಾಬ್ದಾರಿ. ಅದಕ್ಕೆ ಏನೆಲ್ಲ ಭತ್ಯೆಗಳು ಅಥವಾ ಸಂಬಳಗಳು ನಿಮಗೆ ಸಿಗ್ಬೇಕು, ಸಿಗ್ತಾ ಇದೆ. ಮತ್ತೆ ಇನ್ನೊಂದು ನಿಮಗೆ ಸೂಚನೆ ಕೊಡಬೇಕು, ನೀವು ತಾಲೂಕಿನ ಕೇಂದ್ರ ಕಚೇರಿಯಲ್ಲಿ ವಾಸ ಮಾಡಬೇಕು. ಆದ್ರೆ ನೀವೊಬ್ಬ ಮಾನ್ಯ ದಂಡಾಧಿಕಾರಿಗಳಾಗಿ, ತಾಲೂಕಿಗೆ ಮುಖ್ಯಾಧಿಕಾರಿಗಳಾಗಿ ನೀವು ವಾಸ ಮಾಡ್ತಾ ಇರೋದು ಎಲ್ಲಿ ಅನ್ನೋದಕ್ಕೆ ನೀವು ಉತ್ತರ ಕೊಡಬೇಕು. ನಿಮ್ಮ ಚಲನವಲನದ ಬಗ್ಗೆ ವಿಚಾರ ಕೇಳಿದ್ರೆ ಅದರ ಬಗ್ಗೆ ಮಾಹಿತಿ ಆರು ತಿಂಗಳಾದ್ರೂ ನೀವು ಕೊಟ್ಟಿರೋದಿಲ್ಲ. ನೀವು ಏನು ಮಾಹಿತಿ ಹಕ್ಕಿನಡಿ ಬರೋದಿಲ್ವಾ? ನೀವು ಉತ್ತರ ಕೊಡಬೇಕು. ಏನಕ್ಕೆ ಈ ತಾತ್ಸಾರ? ನೀವು ನಮ್ಮ ಸಂವಿಧಾನದಡಿಯಲ್ಲಿ ಬರೋದಿಲ್ವಾ? ನೀವು ನಮ್ಮ ಪ್ರಜಾಪ್ರಭುತ್ವದ, ನಮ್ಮ ಸಂವಿಧಾನದ ಅಡಿಯಲ್ಲಿರುವಂತ ನಮ್ಮ ಕಾರ್ಯಾಂಗದ ಅಡಿಯಲ್ಲಿ ನೀವು ಕೆಲಸ ಮಾಡೋದಿಲ್ವಾ? ನಿಮಗೆ ಖಾಸಗಿ ಕಾನೂನ ಅಥವಾ ಕರ್ನಾಟಕ ರಾಜ್ಯ ಸರ್ಕಾರ ನಿಮ್ಮನ್ನ ನೇಮಕ ಮಾಡಿಲ್ವಾ? ಯಾವುದಕ್ಕೂ ಉತ್ತರ ಇದೆ ನಿಮ್ಮ ಹತ್ರ. ನಾವು ಇಷ್ಟು ಪ್ರಶ್ನೆ ಕೇಳಿದ್ದೀವಿ, ಇಷ್ಟರಲ್ಲಿ ಯಾವುದಕ್ಕೂ ಉತ್ತರ ಕೊಡ್ತೀರಾ ನೀವು? ನಾವೇನಾದ್ರೂ ಪ್ರಶ್ನೆ ಕೇಳೋದಕ್ಕೆ ನಿಮ್ಮ ಬಳಿ ಬಂದರೆ ನಮ್ಮನ್ನೇ ಪ್ರಶ್ನೆ ಮಾಡುವಂತ ಆಗ್ತಿರಲ್ಲ. ಇದಕ್ಕೇನ ನೀವು ದಂಡಾಧಿಕಾರಿಗಳಾಗಿ ಬಂದಿರುವಂತದ್ದು? ನಿಮ್ಮ ತಪ್ಪುಗಳು ನಿಮಗೆ ಅರ್ಥ ಆಗ್ತಾ ಇದೆಯಾ? ಸಾರ್ವಜನಿಕರ ಸೇವೆ ಮಾಡ್ಲಿಕ್ಕೆ ಸ್ವಾಮಿ ಬಂದಿರುವಂತದ್ದು. ಕೆ ಎ ಎಸ್ ಅಂದ್ರೆ ಏನು ಅಂತ ಅರ್ಥ ಇದೆಯಾ ನಿಮ್ಗೆ? ನಿಮ್ಮ ಮನಸ್ಸಿನಲ್ಲಿ ಇದೆಯಾ? ಇದು ತಪ್ಪು, ಇದು ತಪ್ಪು. ಕಾನೂನು ರೀತಿಯಲ್ಲೇ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಕಾನೂನು ರೀತಿಯಲ್ಲೇ ನಾವು ಪ್ರಶ್ನೆ ಮಾಡ್ತಾ ಇದ್ದೀವಿ, ಕಾನೂನು ರೀತಿಯಲ್ಲೇ ನಾವು ನಿಮಗೆ ನಮ್ಮ ಹಕ್ಕುಗಳನ್ನ ಕೇಳ್ತಾ ಇದ್ದೀವಿ, ನಮಗೆ ಏನು ಆಗ್ಬೇಕಾಗಿರೋ ಕೆಲಸಗಳನ್ನು ಕೇಳ್ತಾ ಇದ್ದೀವಿ. ಕಾನೂನು ಮೀರಿ ಬರ್ತಾ ಇಲ್ಲ, ಭ್ರಷ್ಟಾಚಾರದ ಮೂಲಕ ಬರ್ತಾ ಇಲ್ಲ.
ಅಸಹ್ಯದ ದಾರಿಯಲ್ಲಿ ಬರ್ತಾ ಇಲ್ಲ, ಅನ್ಯಾಯದ ದಾರಿಯಲ್ಲಿ ಬರ್ತಾ ಇಲ್ಲ, ನ್ಯಾಯದ ರೀತಿಯಲ್ಲೇ ಬರ್ತಾ ಇದ್ದೀವಿ. ನೀವೇನ್ ಮಾಡ್ತಾ ಇದ್ದೀರಾ ಸ್ವಾಮಿ? ನಮ್ಮ ಒಂದೊಂದು ಮನವಿ ಪತ್ರಕ್ಕೂ ಎಷ್ಟು ವರ್ಷಗಳು ಬೇಕು ನೀವು ಕೆಲಸ ಮಾಡ್ಲಿಕ್ಕೆ? ಎಷ್ಟು ವರ್ಷಗಳು ಬೇಕು? ಒಂದು ಕೆಲಸಕ್ಕೆ ಇಷ್ಟು ಅಂತ ಏನು ಕಾಲಮಿತಿ ಇರುತ್ತದಲ್ಲ, ಅದು ನಿಮಗೆ ಇಲ್ವಾ? ಆ ಕಾಲಮಿತಿ ನಿಮಗೆ ಅಪ್ಲಿಕೇಬಲ್ ಆಗಲ್ವಾ? ಹೇಳ್ಬೇಕು, ದಂಡಾಧಿಕಾರಿಗಳು ಬರಬೇಕು, ಉತ್ತರ ಕೊಡಬೇಕು. ಅವರ ಒಂದು ಏನು ಸಹೋದ್ಯೋಗಿಗಳು ಇದಕ್ಕೆ ಜವಾಬ್ದಾರಿ ಹೊರಬೇಕಾಗ್ತದೆ. ನೋಡೋಣ ಯಾವ ರೀತಿ ಉತ್ತರ ಕೊಡ್ತಾರೆ ಅನ್ನೋದನ್ನ ಕಾದು ನೋಡೋಣ. ಧನ್ಯವಾದಗಳು.